ಹುಚ್ಚ ನನ್ನ ಮಕ್ಕಳು ಕೆಲಸ ಜಲ್ದಿ ಜಲ್ದಿ ಮಾಡೋದಿಲ್ಲ, ಸಾಕಾಗ್ಯದ ನನಗ. ಸಿಕ್ಕಂಗ ಆರ್ಡ್ರ್ ಬರಕತ್ತೇವು. ಈ ನನ್ನ ಮಗ ಎಲ್ಲಿ ಹೋಗ್ಯಾನೋ ಏನು ಹೆಂಗಾಗ್ಯದಪ್ಪ ನಾನು ಬಾಳೆ ಬಂದ್ರೆ ಕೊಡದ ಫ್ಯಾಕ್ಟ್ರಿ ಇಟ್ಟು ಬಕೆಟ್ನ್ಯಾಗ ಕುಂದ್ರಂಗಾಗ್ಯದ ನನ್ನ ಹಣೆ ಬರ. ಎಲ್ಲದಾನ ಕಾಣವಲ್ಲಲ್ಲ. ಏ ಏನ್ ಮಾಡಾಕತ್ತೀಯೋ? ಕಟ್ಗಿ ತಗೊಂಡು ಯಾಕೆ ತುರ್ಕಾಕತ್ತಿದಿ?
ಮಾಲ್ ಒಳಗ್ ಸಿಕ್ಕೈತ್ರಿ, ತೆಗಿಲಕತ್ತೀನ್ರಿ.
ಏನ್ ಹೊಲಸು ತೆಗಿತೀರೋ? ಚಂದಾಗಿ ಕೊಳವ್ಯಾಗ ಸಿಕ್ಕೊಂಡಿದ್ದನ್ನು ಬಿಡಿಸ್ಕೊಳಕ್ ಆಗುದಿಲ್ಲ, ಬೇರೆ ಕಟ್ಗಿ ತುರುಕುದ ಆತು ನಿಮ್ಮ ಹಣೆ ಬರ. ಬಾಬಾ ಚಂದಾಗಿ ಕೆಲಸ ಮಾಡುದಿಲ್ಲ ಏನಿಲ್ಲ. ಹೇಳಿದ್ದು ಒಂದರ ಮಾಡ್ತೀರೇನು? ಬೇರೆ ಆ ಕಟ್ಟಿಗೆ ತಗೊಂಡು ಹಿಂಗ ನಿಂತು ಬಿಡ್ತಾರ. ಇಲ್ಲ ನೀವ ಬಡ್ಕೋರಿ, ಸಾಕಾಗ್ಯದ ನೋಡು. ಮಾಡಿದ್ದು ನೋಡ್ರಿ, ಇಷ್ಟು ತೆಳ್ಳಗ ಮಾಡಿದ್ರ ಮಂದಿ ಏನಂತಾರ? ಗಿರಾಕಿ ಬರ್ತಾವ, ತಗೊಂಡ್ ಹೋಗ್ತಾರ. ಇವ್ನವ್ನು ಎಂತ ಕೊಡ ಮಾಡ್ಸ ನೀವ ಮಾಲಾಕಗ ಉಗುಳ್ತಾರ ಮಾಲಾಕಗ. ನೋಡು ಒಂದರ ಬಾಬಾ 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 ಅಯ್ಯಯ್ಯಯ್ಯ ಆ ಒಂದರ ಒಂದರ ಗಟ್ಟಿ ಇದ್ದದ್ದು ಅಷ್ಟು ತಿಳಿನ ಮಾಡ್ಯಾನ. ಎಲ್ಲಿ ಹೋಗ್ಯಾನವ ಕೊಡ ಮಾಡವ? ಎಲ್ಲಿ ಹೋಗ್ಯಾನವ ಮಿಷನ್ದಾಗ ಕುಂದ್ರವ?
ಚಲೋನೇ ಇದು. ನಮ್ಮ ಮಾಲೀಕ ಅಂತ ಸುಳ್ಳು ಮಗ ಅದಾನ ತಿನ್ನ ಚಲೋ ತಂದು ಒಳಗೆ ಹೊರಗೆ ಹೋಗಿತ್ತಾನ ನೋಡ್. ಇದು ಬೇಸಿ ಅದ, ಇದಕ್ಕೆ ಜಿಗಡ ಪಟ್ಟಿ ಬಡದ್ ನೋಡಿದ್ರೆ ಹೋಗ್ತದೆ ಬಣ್ಣ ಮಾಡಿದ್ರ. ಇರ್ಲಿ ಇದೊಂದು. ಏ ಇದು ನಡೆಯಲಿ, ಚಲೋನೇ ಇದಾವ ಅಲ್ಲ, ಎಲ್ಲ ಕೊಡಾಕ ಚಲೋನೇ ಅವ. ಎಲ್ಲಿರ ಒಂದೊಂದು ತೂತ್ ಬಿದ್ದಾವ. ಸುಮ್ ಇವಕ್ಕೆ ಬಣ್ಣ ಹಾಕಿ ಮಾಲಕ್ ಬರ್ದಾಗ ಮಾರ್ಕೊಲ್ ಏನ್ ನಾನೇ? ಏನ್ ಹೇಳಿದ್ರು ಕೇಳಲ್ಲ ಮಾಲಕ.
ಏ ಹುಚ್ಚು ನನ್ನ ಮಗನ, ಅಲ್ಲಿ ಕೊಡ ಮಾಡದ್ ಬಿಟ್ಟು ಇಲ್ಲೇನ್ ಮಾಡಕತ್ತಿದಿ? ಏನಲ್ಲೇ ನಿನ್ನ ಸಂಬಂಧ ಅಂತೂ ಸಾಕಾಗ್ಯದ ನನಗ. ಏ ನಿನ್ನ ಕೆಲಸ ಏನು? ಏನ್ ಮಾಡಕತ್ತಿ ಇಲ್ಲಿ ಕೆಲಸ? ಒಳಗೈತಿ ಇಲ್ಲ
ಇಲ್ರಿ, ಇದ್ರ ಯಾವ ಚಲೋ ತೆಗಿಲತ್ತೀನ್ರಿ.
ಅಂದ್ರ ಚಲೋ ತೆಗಿದು
ಹ್ಞೂನ್ರಿ, ಚಲೋ ಅದಾವ್ರಿ. ಇದ್ರಾಗ ಬಣ್ಣ ಮಾಡಿದ್ರ ಇವು ನಡೀತಾವ್ರಿ.
ಅಲ್ರಿ, ಎಲ್ಲೇರಿ ಒಂದೊಂದ್ ತೂತ್ ಬಿದ್ದಾವ, ಬಡದಾಗ ಮುಚ್ಕೊಂಡ್ ಹೋತಾವ್ರಿ, ಅದಕ್ಕೆ ತೆಗಿಲತ್ತೇನ್ರಿ ಒಟ್ಟು ಕಡ್ಯಾಕ.
ಲೇ ಅವನವನ ಆ ಕೊಡದು ಬಣ್ಣ ಹಚ್ಚಿ ತೂತು ಮುಚ್ಚುದ್ರೊಳಗ ಗಿರಾಕಿಗಳು ನಾನು ತೂತು ಮುಚ್ಚಿ ಹೋಗ್ತಾರಲೇ. ಯಾವ ಲೇ ಇವ ಬಾ ಬಾ.
ಏನಾರೇ ಮಾಡಿ ಮಾಲಕಗ್ ಮುಂದ್ ತರ್ಬೇಕಲ್ಲತ್ತೀನಿ. ನಾನು ಕೆಲಸನೇ ಹಿಡ್ಸಂಗಿಲ್ಲ ನೋಡೋನಿ. ಏನ್ ಹಚ್ಚೋದು ಮಾಡ್ತೀನಿ, ನಂದೇನ್ ಹೋತದ ಗಂಟ ಚಾಲು ಮಾಡ್ತೀನಿ ಮಿಷನ್ ಮಿಷನ್ ಚಾಲು ಮಾಡ. ಇಲ್ಲಿ ಸಾಯ್ಕೋತಿ ಇಲ್ಲಿ ಬಂದ್ ಕಿಶನ್ ಕೊಡ ತೆಗಿಲತ್ತೀನಿ.
ಸಾವಕಾಶ ಬಾರಲೇ, ಕೊಡ ಹೊಡೆದು ಗಿಡ್ದಾವು.
ಅಲ್ಲ, ಇವೇನ್ ಸುದ್ದಾವ್ರಿ, ಹೊರದದ್ ಕೊಡ ಇದಾಗಿ ಬಂದ್ ನಿಂತಿಲ್ರಿ ನಾ.
ಸೊಕ್ಕ ನೋಡಿ ಅವನು ಅವನು ತುಂಬಿ ತುಳಕಾಕತ್ತದ ಮಗಗ.
ಬರ್ರಿ, ಏನ್ ಮಾಡೋದ್ ಹೇಳ್ಬರ್ರಿ ಅಲ್ಲಿ.
ನಡಿ ನಡಿ ಮಾಡಿ ನಡಿ, ನಾನು ಕರ್ಕೊಂಡ ಮಾಡ್ತಿ ಅಲ್ಲೇ ಮಾಲಕ. ಲೇ ನನ್ನ ಮಗನೇ, ಡಬಲ್ ಕೋಟಿಂಗು ಆರ್ಡರ್ ಬರಾಕತ್ಯಾವು, ಗಿರಾಕಿಗಳು ಮುಕ್ರಾಕತ್ಯಾವು. ನೀ ಒಟ್ಟ ಎಲ್ಲಾರ ನಿಂತಿ ಅಂದ್ರೆ ಕೆಲಸ ಆಗೋದಿಲ್ಲ. ನಾನು ಲಾಸ್ ಮಾಡಬೇಡಲೇ, ಒಂದ್ ಜರ ಉಜ್ಜುಳು ಮಾಡು, ಇದ್ರ ಮೇಲೆ ಯಾರು ಬದುಕ್ತೀನಿ.
ಅವೇನ ದಾನಿ ಕಮ್ಮಿ ಅದಾವ್ರಿ, ದಾನಿ ತರಸ್ಬೇಕಲ್ಲಿ.
ಏನ್ ದಾನಿ ಕಮ್ಮಿ ಮಾಡ್ದೆ, ನಡಿ ಒಳಗ ಕೆಲಸ ಮಾಡಿ ನಡಿ.
ಬರ್ರಿ ಬರ್ರಿ, ಚಾಲು ಮಾಡ್ತೀನಿ.
ಮಗ ಅಲ್ಲಿ ಒಡಕ್ನ್ಯಾಗ ಹೋಗ್ತಾನ, ಚಲೋದ್ರಾಗ ಇರು ಅಂದ್ರ.
ಹಳ ಪಾತ್ರೆ ಹಳ ಕೆಬ್ಬನ ಹಳ ಪೇಪರ್ ತರ ಹೊಳೆ.
ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕಣ ಹೋಯ್.
ಅಯ್ಯಪ್ಪ, ಈಕಿದ ಎಟ್ರ ತಿಂಡಿರ್ಬೇಕು ಈಕಿದ. ಅಲ್ಲ, ನಾ ಬಂದಾಗೆ ಬರೋದಿರ್ತದೆ ಈಕಿದ. ಈಕಿ ಒಟ್ಟು ನನ್ ಕೂಡ ತಿಂಡಿನೇ ಬೆಳಸಾತಾಳ ಈಕಿ. ಎಟ್ಟರೆ ದಂಧ ಮಾಡ್ತಾಳ ನೋಡ್ತೀನಿ ಈಕಿ ಕೊಡದ. ಆಟ ಹಚ್ಚಾಳ ಆಟ.
ಬಂದ್ ನೋಡಿಮ ಟಗರಿನ್ ಕೂದ್ಲಿನ. ನಾ ಬಂದಾಗೆ ಇರ್ತದ ನಿಂದು, ಯಾವಾಗ ಬರ್ತೀನಿ ಅವಾಗೆ ಬರ್ತಾನ. ಇವನ್ನ ಜುಪ್ರಿ ಕಿತ್ತೆ ಹೊಡಿತೀನಿ ಇವನಿಗೆ. ಅವ ಕೊಡ ಮರ್ಕೋದು ಸಣ್ಣಗೆ ಬಿಂದಿಗಿ ಬೆನ್ ಹತ್ತಾನ. ಬರ್ಲವ, ಮಾಲಕಗೆ ಹೇಳ್ತೀನಿ ನಾನು.
ಏಯ್ ತೆಗೆ ತೆಗೆದು.
ಯಾಕ ನೀ ಬಂದಿದಿ?
ಮೊದಲ್ ನಾ ಬಂದಿನಿ.
ನಾ ಇಟ್ಟಿನ ಆಲ್ರೆಡಿ.
ಹೌದ್ ಮತ್ತ ಏನ್ ಇಡ್ತಿ? ಸರಿ ಸರಿ ತೆಗಿ,
ಏ ಮುಟ್ಟಿದಂದ್ರ ನೋಡ ಮತ್ತೇನ
ಸುಮ್ಮ ಸರಳ ತೆಗಿ ಹೇಳತ್ತಿನ.
ತಗಂಗಿಲ್ಲ.
ಹೋಗ ಮಾಲಕನ್ ಕರ್ಕೊಂಬ ಹೋಗ.
ನಾ ಯಾಕ್ ಕರ್ಕೊಂಬರ್ಲಿ? ಅವ ಯಾವಾಗ ಬರ್ತಾನ ಅವಾಗೆ ಕೊಡ್ತೀನ.
ಏನದು?
ಮೋಟ್ಕ
ನೀ ಅವ ಬಂದಾಗ ನೀ ಕುಡ್ತನ ನೋಡ್ಕೋತ ನಿಂದ್ರಲ್ಲ ಕಡೆ.
ಏ ಮತ್ ಇನ್ನ ನೋಡ ಮತ್ತೇನ.
ಸರಿ ಸುಮ್ಮ ಸರಿ.
ಯಾವ ನೀ? ನಾ ಬಂದಾಗೆ ಬರ್ತಿಲ್ಲ.
ನಿನ್ ತಿಂಡಿನೇ ಬಾಳ ಅದ. ಅವನಿಗೆ ಕುಡಕತ್ತಿ ಇಟ್ಕೊಂಡ್ ಕುಂದ್ರ ಅಲ್ಲಿ, ನಾನೇ ಬದರ್ಕೊಂಡ್ ಬರ್ತೀನಿ. ಮಾಲಕ್ರದಾರೇನ್ರಿ ಒಳಗ? ಓ ಮಲಕ್ರ, ಓ ಮಲಕ್ರ, ಮಲಕ್ರ, ಓ ಮಲಕ್ರ.
ಏ ಅವನ್ ನೋಡ್ಲಿ, ಅವ ಒಂದ ಸಾವಿರ ಹೊಯ್ಕೊಳಕತ್ತೇನ ನೋಡ್ಯಾರ ಬರ್ರಿ ಅವನು ಅವನು ಮಾಲಕ್ರ ಮಾಲಕ್ರ ಅಂತೇಳಿ ಏನು ಶುರು ಹಚ್ಚಾನವ
ಯಾವ್ರಿ ಅವ ಕೆಲಸ ಹೇಳ್ರಿ ಇದ್ರಾಗ. ಈಗ ಮಿಷನ್ ಚಾಲು ಮಾಡಂದ್ರಿ, ಮಿಷನ್ ಚಾಲು ಮಾಡಿ ಎಲ್ಲಿ ಹೋದ್ರಿ ಅವ ಸಂಗಪ್ಪ?
ನೋಡ. ಅವನ್ ತಗೊಂಡು ಏನ್ ಬೆಂಕಿ ಹಚ್ಚತಿ, ಅವ ಹೊಯ್ಕೊಳಕತ್ತೇನ ಯಾರು ನೋಡಿ ಬಾ.
ಯಾವ ಬಂದ್ರಿ ಮಗ?
ಏನ್ ಆರ್ಡ್ರ್ ಐತೆ ನೋಡು, ಅದು ಡಬಲ್ ಕೋಟಿಂಗ್ ಇರ್ತದ, ರೇಟ್ ಜಾಸ್ತಿ ಐತದು. ಚಂದಾಗಿ ತೆಗಿ, ಗಿರಾಕಿಗಳು ಬಂದು ಹೌದು ಹೌದು ಅಂದಿರ್ಬೇಕು, ಹಂಗಾಗ್ಬೇಕು. ಆ ಹಾ
ಏ ಏನಾಗ್ಯದ ಹಂಗ್ಯಾಕ ಹೋಗಲತ್ತಿದಿ?
ಏ ಮೊಡ್ಕ ಹಾಕ್ಲಕ್ ಬಂದಿನ ಮಾಲಕನ ಕರಿ ಓಪ.
ಯಾಕ ನಾ ಬಂದ್ ತೊಂದ್ರ ನಡೆಯಲ್ಲ ನಿನಗೆ?
ಏ ನಡೆಯಂಗಿಲ್ಲ ಓಪ, ನಿಮ್ಮ ಮಾಲಕನ ಹೋದ್ರು.
ಓ ಮಾಲಕರ, ನಿಮಗೆ ಬಾತ್ ಬರ್ರಿ, ಹೆಚ್ಚಿನ ಗಿರಾಕಿ ಬರ್ತಾವ ಬರ್ರಿ, ನೀವೇ ಬರ್ರಿ.
ಏನು ಅಲ್ಲ ಕಿರಿಕಿರಿ? ಏ ಅವನ ಅವನ ನೀ ಏ ಏನು ನಮ್ಮ ಆಳ್ ಮನುಷ್ಯ ಅದಾನಿಲ್ಲ, ಅವೇನ್ ಕಿತ್ತಾಕದಾನೇನು, ಏನ್ ಗೆಣಸ್ ಕೆರೆಕದಾನೇನವ?
ಏ
ಅವೆಲ್ಲ ತುಂಬ್ಕೊಂತಾನ ತುಂಬಿಸು ಹೋಲೆ ಹಾಕೊಂಬ.
ನಿಮ್ಮ ಆಳಿನ ಕೈಯಾಗೆ ಕೊಡ್ತಿದ್ದೆ ನಾನು. ಆಕಿ ಬಿಂದಿಗೆ ದುರ್ಗ ಬಂದಾಳ, ನಿಮಗ್ ಕೊಡ್ತಾಳತಕ್ಕಿ ನೀವೇ ಬಂದ್ ತಗೋಬೇಕತ್ತ.
ಯಾರು ಅಕ್ಕಿ ಬಂದಾಳ? ಯಪ್ಪ ಚಲೋ ಆತಲ್ವ, ನಡಿಲೆ. ಆಕಿದ ನಾ ಕಾಟ ಮಾಡ್ತೀನಿ, ಇವಂದ ಏನೈತಲ್ಲ ನೀ ಕಾಟ ಮಾಡು.
ನಡ್ರಿ ನಡ್ರಿ,
ಯಾರ್ರೇ ಮಾಡಕತ್ತೀರಿ ಮೊದಲು ತಗೋಬರ್ರಿ.
ನಡಿ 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 ನಡಿ, ಬಂದೀವ್ ನಡಿ.
ಚಪ್ಪಲ್ ಹಾಕೊಂಡ್ ಬರ್ರಿ ನೀವು.
ಆ
ದುರ್ಗ ಬಂದಾಳ ಹಂಗೆ ಬಂದಿರಿ.
ದುರ್ಗವ್ ಬಂದಾಳ ಅಂದ್ರೆ ಮಾಲು ಚಲೋ ತಂದಿರ್ತಾಳೆ.
ಬರ್ರಿ, ನಿಮ್ಗ ಕೊಡ್ತಾಳತ್ತ ನೀವ ತೋರಿ.
ಅಲ್ಲಿ ದುರ್ಗವ್ವ, ಇಷ್ಟು ಮಾಲು ನೀನ ತಂದಿ ಏನು?
ಅಯ್ಯ ಮಾಲಕ್ರ, ಇವ್ ಹೊಟ್ಟೆ ನನ್ನೂರಿ, ಇವು ಇದ್ರು ಅದಾವ್ರಿ.
ಏ ಮೊದಲ ಒಡದಿದ್ದವ ಮತ್ತೆ ಯಾಕೆ ಒದಿಲತ್ತಿ ಅವಕ್ಕ?
ಏ ಆದ್ರೆ ಏನಾಯ್ತು ತೋಲೆ, ಏನ್ ಮುಕ್ಕಾದ್ರೆ ಏನಾಯ್ತು? ನಾವು ತಗೊಳ್ದೆ ಅಂತ ಮಾಲು, ಒಡಕಿದ್ ಮಾಲು ಹೌದಲ್ಲ?
ವಜ್ಜ ಕಮ್ಮಕ್ಕದ್ರಿ, ಒಡದ್ ಚಕ್ಕಳಿ ಹಾರ್ತಂದ್ರ.
ಯಾ ಹಾರಿದ್ರು ನಾವು ತುಳುಕ ಆರಿಸಿ ಒಳಗಿಡ್ತಾಳ, ಸುಮ್ಮಿರು.
ಆಯ್ತ್ ತಗೋರಿ.
ಆ
ಮಾಲಕ್ರ ನಿಮ್ ಮುಂದ ನಾಟಕ ಮಾಡ್ತಾನ್ರಿ, ನಾನು ಇನ್ಕ ಹಿಂಗ್ ಹೋಗ್ದಾನ್ರಿ ಅವ.
ಹ್ಮ್ ಹೌದಾ?
ಹೌದು, ಮತ್ ಮೊದಲ್ ನಾ ಬಂದಿನಿ, ತಾ ಕಾಟದಾಗ ಇಡ್ತಾಳ್ರಿ.
ತಿಂಡಿ ಏನ್ ನಿಂದು?
ಏ ನೀವು ಹಂಗ ಮಾತಾಡ್ತೀರಲ್ರಿ.
ಹಂಗಲ್ಲೇ ಅಕ್ಕಿ ಕಾಟ ಮಾಡ್ಕೊಂಡು ಹೋಯ್ತೇವ ಮಾಲು, ನೀ ಹಿಂದಗಡೆ ಒಯ್ಯಕಂತೀಯಲ್ಲ.
ಆಯ್ತ್ ನೀವು ಕಾಟ ಮಾಡ್ಕೋರಿ.
ಹಾ ಹಾ
ನೀವು ಆ ದುರ್ಗನ್ ನೋಡಿ ಮಾತಾಡ್ಲಕ್ ಹೋಗ್ಬೇಡ್ರಿ.
ಹ್ಮ್
ನಾ ಯಾವಾಗ ಹಿಡ್ದ ನಿಮ್ ಬಲ್ಲಿ ಬಿಂದಿಗೆ ಬೈಲತ್ತೀನಿ ಗೊತ್ತನ?
ಹ್ಮ್ ಯಾವ
ಯಾವಾಗ ಹಿಡ್ದ ಬೈಲತ್ತೀನಿ? ಇನ್ನ ಮಾರಿ ಮ್ಯಾಗ ಮೀಸಿ ಬಂದಿದ್ದಿಲ್ಲ, ಅವಾಗ ಹಿಡ್ದ ದಂದ ಐತ್ ನಂದಿದು.
ಅಕ್ಕಿ
ಈಕಿ ಮೂರ್ ದಿವಸ ಆಯ್ತು ಈಗ ದಂದ ಕೇಳ್ದಾಳ.
ಯಾರು ಹೇಳ್ತಾರ? ಅವ್ರ ಅವನು ಹೊಟ್ಟೆಗಿದ್ದಾಗನ ಬುಕ್ ಆಗ್ಯಾಳ ಅಕ್ಕಿ. ಯಾರು ಹೇಳ್ತಾರ ಮಗನ? ನಿನಗಿಂತ ಮೊದಲು ಅವ್ರ ಅವ್ ಬರ್ತಿದ್ಲು, ಅವ್ರ ಅವ್ ಬಂದು ಯಾವಾಗ ದಂಧ ಶುರು ಮಾಡ್ಯಾಳ ಅವಾಗ ಈಕಿ ಮೂಡ್ಯಾಳ.
ಎದ್ರ ದಂದ ರೀ?
ಏ ಮಗನ ಕೊಡ್ತಿಲೆ.
ಹೊಡದ್ ದಂದ ರೀ.
ಹಾ, ಇನ್ನ ಹೊಟ್ಟೆಗಿದ್ಲಕ್ಕಿ.
ಏ ಇರಲ್ಯಾಕ್ರಿ ಈಕೆ ನಾ ತಗೊಳೋ ಮುಂದ್ ಬರ್ತೇಳಿ ಏನಕ್ಕೆ?
ಹಾ, ಅಕ್ಕಿ ಬರ್ಲಿಲ್ಲ ಅಂದ್ರೆ ಅವ್ರ ಅವ್ವರ ಬರ್ತಿದ್ಲಿಲ್ಲ.
ಅವ್ರವ್ ನಿಮ್ ಅಂತೇಳಿ ಬರ್ತಿರ್ಬೇಕ್ ಬಿಡ್ರಿ.
ಮತ್ತ
ಹೊಡದ್ ದಂದ ಅದಂದ್ ಬಳಕ್ ಬರೋದು ಹೋಗೋದು ಇರುದೇ. ಏ ಅದೇನ್ ಹಚ್ಚಬೇಡಪ್ಪ, ತೆಗಿ ಮೊದಲು ನೀವು ಕಾಟ ಮಾಡ್ಕೊರಿ. ಅಲ್ಲಿ ನನಗ್ ಬಿಂದಿ ಬೇಕಾಗ್ಯಾವ, ಬಿಂದಿಗೆ ಕೊಡ್ಬಾರಿ.
ಸಮಾಧಾನದಿಂದ ಇರುಲೆ, ಹಿಂಗ್ಯಾಕ್ ಮಾಡ್ತಿದಿ?
ಏ ನೀನು ಹಿಡಿಯಲ್ಲ ಹೋಗೋ.
ಏ ಇನ್ ಅವ್ನು ಇಳಿಯಲ್ಲ ಅನ್ಬೇಡಲಿ, ಅವಂದು ದೊಡ್ಡ ವ್ಯಾಪಾರ ಐತಿ. ಹ್ಞೂ ಮಗನ ಮೊದಲು ಹಾಕಿದ್ ಮುಗಿಸು, ಆಮೇಲೆ ಇವಂದು ಮುಗಿಸೋಣ.
ತಗೋ ತಗೋ, ಏಟ್ ಹಾಕೋ ನೋಡು.
ಮಾಲಕ್ರ ಅವನಿಗೆ ತಾಕೀತ್ ಮಾಡ್ರಿ, ನಾ ಬಂದಿನ ಅವ ಬರ್ಬಾರ್ದ್ರಿ ಇಲ್ಲಿ.
ಯಾರ ನಾ ಬಂದಿನ ನೀ ಯಾಕೆ ಬರ್ತಿ?
ನೀವ್ ನನ್ ಬೆನ್ ಹತ್ತೆ ಬರ್ತಿ, ನನಗ್ ಗೊತ್ತೈತಿ.
ಈಕಿಗೆ ನೀವು ತಾಕೀತ್ ಮಾಡ್ರಿ, ನನ್ನ ಏರಿಯಾದಾಗ ಹೋಗಿ ಕೊಡ ಮಾರಿ ಬರ್ಲತ್ತಾಳ ಈಕಿ.
ತೋ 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 ಒಟ್ಟ ಎಲ್ಲಾರ ಮಾರಿ ನಾನು ಹೋದ್ರು ಸಾಕು.
ಅಲ್ಲ ನಾವು ಯಾವ ಏರಿಯಾದಾಗ ಹೋಗ್ತೀನಿ ಅವ್ರ ಎಲ್ಲಾರು ಅಲ್ಲತ್ತಾರ. ಏ ನಿಮ್ ಕೊಡನೆ ಒಟ್ಟ ಸರಿ ಬರಲಾಗ್ಯಾವ್ರಿ, ಸರಿ ಬರಲಾಗ್ಯಾವ
ಹಾ ಏ ಆಕಿ ತಗೊಂಡ್ ಹೋಗುದು ಡಬಲ್ ಕೋಟಿಂಗ್ ಕೊಡ.
ಅದಕ್ಕ ಹೇಳತ್ತಾರ.
ಮತ್ತೆ ಆಕಿ ಯಾರು ಡಬಲ್ ಕೋಟಿಂಗ್ ಹೌದಲ್ಲ?
ಏನ್ ಮಾರ್ತಾಳ್ರಿ ಬಿಂದಿಗೆ ದುರ್ಗವ್ವ, ಬಿಂದಿಗೆ ದುರ್ಗವ್ವ, ಬರೀ ಈಕಿದ ಹೆಸರು ಹಾಲತ್ತೈತಿ.
ಹಾ ಚಲೋ ಐತಿಲ್ಲ ಹೆಸರು.
ಏನ್ ಚಲೋ ಐತ್ರಿ.
ಹಾ ಇಲ್ಲ ದುರ್ಗಾ ನೀವ್ ಹಿಂಗ ಅವ ಹಂಗ ಅಂತಿರ್ತಾನ.
ಮಾಲಕ್ರ ಮೂರ್ರಿ ಮೂರ್ರಿ.
ಹಾ ಹಾ
ನೋಡಿ ಚಂತಾನ ತಿರುಗಾಡಿ ಮೂರ್ ಕಿಲೋ ತಂದದು. ಇದನ್ನು ಮೂರ್ ಫೂಟ, ಅಜ್ಜಿನೂ ಮೂರೇ. ತೆಗೆದು ತೆಗೆದು ಈ ಕಡೆ
ಹ್ಮ್ ನಿಂದೇನ ಆರೈತೆ ಏನ್?
ನೋಡ, ಎಲ್ಲಿ ನಿಂದ ಎಲ್ತನ ಕಟ್ಟಿನಿ.
ಅದು ಮೂರ್ ಫೂಟ್ ಇದ್ರುನು ಡಬಲ್ ಕೋಟಿಂಗ್ ಐತಿ. ಹಾ
ದುರ್ಗವ್ವ, ನೀ ಯಾವ್ದಕ್ಕೂ ಚಿಂತೆ ಮಾಡ್ತಿದಿ? ನಾ ಅದಿ, ನೀನು ಸುಮ್ಮಿರು.
ಹಾ ನೀವ್ ಅದಿರಿ, ನಿಮ್ಮದಿಂದ ಇಟ್ಟು ಹಾರಾಡ್ತಾಳಕಿ.
ಏ ಕಾಟ ಮಾಡ್ಲೆ. ಹಾ ಹಾ ಚಂದಾಗಿ ಹಾಕು ಅಲ್ಲೇ. ನೀನೇನು ಅವಂದಂದ್ರೆ ಹೆಂಗ್ ಮಾಡ್ತೀಯಲ್ಲ?
ಹಾ ನಮ್ದ ಹೆಂಗ ನಡಿತೈತಿ, ನಮ್ದ್ ಹಿಡ್ಸಂಗಿಲ್ಲ ಅವಂಗ.
ಒಂದ್ ಮೂರುವರೆ ರೀ.
ಹಾ ಆತ, ಏನು ಒಂದ್ ಅರ್ಧ ಹೆಚ್ಚೈತೆ.
ಆರ
ಯಾವಾಗಿದ್ರು ನಂದ್ ಹೆಚ್ಚೆ ಇರ್ತದ ನಡ್ರಿ. ಬಿದಿಗೆ ಕೊಡ್ಬರ್ರಿ ನಮಗ.
ಬಾ ಬಾ ಬಾ.
ಏನ್ ಬಾಬಾ ಮೊದಲ್ ನಾ ಬಂದಿನಿ, ನನಗ್ ಕೊಡ್ಬರ್ರಿ.
ಏಯ್
ಮಾಲಕ್ರ ನಿಮಗ್ ಗೊತ್ತೈತಿ ಯಾರಿಗ್ ಫಸ್ಟ್ ಕೊಡ್ಬೇಕತ್ತ?
ಅಯ್ಯಯ್ಯಯ್ಯಯ್ಯ, ಇಬ್ರು ಹಿಂಗ್ ಗುದ್ದಾಡಿದ್ರೆ ಲೇ, ನಿನ್ ಗೊತ್ತೈತಿಲ್ಲ ನಾ ಎಂತವ ಏನು ಅನ್ನೋದ? ಯಾವಾಗ್ಲೂ ಗಂಡಸರಿಗೆ ಮೊದಲು ಕೊಟ್ಟಿನಿ ಇಲ್ಲ, ಹೆಂಗಸರ್ದು ಮುಗಿಸಿಂದ ಗಂಡಸರಿಗೆ ಮುಗಿಸಿನಿಲ್ಲ.
ಆ ಬೇಡ್ರಿ, ಜುಮ್ಮ ಜುಮ್ಮ ಎಂಟು ದಿನ ಆಯ್ತು ಬಂದು, ಈಗ ಆಕಿ ನನಗ್ ಕೊಡ್ಬಾ ನನಗ್ ಕೊಡ್ಬಾ ನನ್ನ ಮೊದಲ್ ಕೊಡ್ಲಾಕ್ ಹೊಂಟ್ರಿ.
ಎಂಟು ದಿನ ಬ್ಯಾಡಲೆ, ಅವ್ರ ಅವನ ಕಾಲದಾಗ್ಲಿಂದ ಇದ್ದಕ್ಕೆ.
ಅವ್ರ ಅವನ್ ಕಾಲ್ದಾಗ ನಾ ಇದ್ದಿದ್ದಿಲ್ಲ, ನಾ ಯಾವಾಗ ಹಿಡ್ದ ಒಯ್ಲತ್ತೀನಿ, ನನಗ್ ಮೊದಲ್ ಕೊಡ್ಬರ್ರಿ ನೀವು.
ಏ ಒಂದ್ ಕೆಲಸ ಮಾಡ್ರಿ ಮಾಲಕ್ರಿ ನೀವು, ಇವನಿಗೆ ಸೋಮವಾರ ಬಾತ್ ಹೇಳ್ರಿ, ಈಗ ಮಂಗಳವಾರ ಬಾತ್ ಹೇಳ್ರಿ.
ಹಾ
ಏಯ್ ನಾ ಯಾಕೆ ಸಾಂಬಾರ್ ಈಕಿನ ಸಂಬಂಧ ಒಂದ್ ದಿವ್ಸ
ಏ ನಾ ಯಾಕ ಮಂಗಳವಾರ ಬರ್ಲಿ, ನಾ ಐತಾರ್ ಬರ್ತೀನಿ.
ಹಾ
ಅಕ್ಕಿನ ಬರ್ರ. ಹ್ಞೂ ನೀನ ಮೊದಲು.
ಹಾ ಶನಿವಾರ ಸಂಜೆಗೆ ಬಂದ್ ಇಲ್ಲೇ ವಸ್ತಿ ಮಾಡು, ಆಯ್ತಾರ ಮುಂಜಾನೆ ತಗೊಂಡ್ ಹೋಗ. ಈಕಿನ ಸಂಬಂಧ ಒಂದ್ ದಿವ್ಸ ದಂಧ ಹಾಳ್ ಮಾಡ್ಕೊಲ್ಲ ಓ ಸುಮ್ಮನೆ ಜಗಳ ಆಕೈತಿ ನೋಡ್ರಿ, ನನಗ್ ಕೊಡಾಕ್ ಕೊಡ್ಬರ್ರಿ ಮೊದಲ.
ಮಾಲಕ್ರ ನನ್ ಕೊಡ್ಬೇರಿ.
ಏನಲ್ಲೇ ಇದು ಲೇ, ಯಾರಿಗಂತ ಕೊಡ್ಲಿ ಯಾರಿಗಂತ ಬಿಡ್ಲಿ ಮಾಲು?
ಮಾಲು ಶಾರ್ಟೇಜ್ ಅದ್ರಿ ಅಲ್ಲಿ.
ಎಲ್ಲಿ ಶಾರ್ಟೇಜ್ ಅಲ್ಲಿ? ಯಾರಿಗೆ ಹೆಂಗ್ ಕೊಡ್ಬೇಕು, ಯಾವಾಗ ಕೊಡ್ಬೇಕು? ಮೊದಲ ಅಕ್ಕಿನ ಇಲ್ಲೇ ರಮೇಶ್ ಇಟ್ಕೊಂತೀನಿ, ಅವನು ಮುಗಿಸಿ ಕಳಿಸ್ತೀನಿ, ಆಮೇಲೆ ಅಕ್ಕಿದು ಮುಗಿಸೋಣ.
ಆ ಮಗನಿಗೆ ಮೊದಲು ಕಳ್ಸ್ರಿ.
ಹಾ ಮಾಡೋಣ ಬಾ.
ದೊಡ್ಡ ಸೊಕ್ಕಿಲೆ ಮಾತಾಡ್ತಾನ್ರಿ.
ಏಯ್ ಅವು ನಾ ಆರ್ಡರ್ ಕೊಟ್ಟಿನಿ, ಸರಿ ಕಡೆ ಬಂದ್ ನಿಂತಾನಿಲ್ಲಿ.
ಏಯ್ ಏನ್ ಆರ್ಡರ್ ಕೊಡ್ಲಾಕ ಇಲ್ಲ ಇದು ಮಾಡೇನ?
ಮಾಲಕ್ರಿಗೆ ನಿನ್ನೆ ಹೇಳಿನ, ಇವ್ ನನ್ಗ ಬೇಕತ್ತ.
ಏನ್ ನಿನ್ನ ಹೇಳ್ತಿ? ಯಾಕೆ ಇವು ನಡೆಯಲ್ಲ ನಿನಗ? ದೊಡ್ಡ ಹ್ಮ್ ದೊಡ್ಡ ಮಾರು ಕೆಪಾಸಿಟಿ ಬೇಕಲ್ಲ, ಅದಕ್ಕೆ ಸಣ್ಣ ಗಂಟು ಬಿದ್ದೇನ?
ನಡಂಗಿಲ್ಲ ಅವ್ ನನಗ, ದೊಡ್ಡ ವಜ್ಜ ಆಕಾವ್. ಹ್ಮ್ ಕೆಪಾಸಿಟಿ ಇದ್ದಾವ್ ತಗೋ ಮತ್ತ.
ತಗೋತಿನ್ನ, ಇವು ಒಂದು ಶಂಬರ್ ತಗೊಳವದಿನಿ, ಅವು ಶಂಬರ್ ತಗೊಳವದಿನಿ.
ಇವ್ ಮುಟ್ಟಾಕ್ ಹೋಗ್ಬ್ಯಾಡ್ ನೀ.
ಯಾಕ ಏನ್ ಅಡ್ವಾನ್ಸ್ ಕೊಟ್ಟೇನ ಅವ್ರಿಗೆ ನೀ?
ಹಾ ಕೊಟ್ಟಂಗೆ.
ನೋಡು ನಿನ್ನ ಅಪ್ಪರ ನಿನ್ ಸಂಗಟ ನಿನ್ಗೆ ಎಟ್ ಬೇಕು ಅಟ್ಟವಯ್.
ಏ ನೀ ನನ್ ಜೋಡಿ ಮಾತಾಡ್ಬೇಡ, ಮಾಲಕ್ರ ಜೋಡಿ ಮಾತಾಡ.
ಏ ಅವ್ರು ಬರ್ಲಿ ಅವಾಗ ಮಾತಾಡ್ತಾನ, ನನಗೆ ಕೇಳೋದೋಗಿತೀನಿ.
ಸುಮ್ನಿಂದ್ರೆ ಬಂದಾನಿಲ್ ಜೋಕ್ಮಾರ ಟಗರ್ ತಲಿ ತಗೊಂಡು. ಖರೇನೆ.
ಹ್ಮ್ ಹಿಂಗಾದ್ರೆ ಬರೋಬರಿ ಆಗೋದಿಲ್ಲ ಇದು. ಈಕೆ ಅಂತೂ ಎದಕ್ಕೂ ಬಗ್ಗಂಗ್ ಕಾಣುದಿಲ್ಲ. ಸುಮ್ಮ ಆಕಿ ಬಿಂದಿಗಿ ನನ್ನ ಕೊಡ ಎರಡು ಕೂಡಿಸಿ ಮಾರಿದ್ರ ದಂದ ಬೇಷ್ ಆಗಂಗ್ ಕಾಣ್ತದ. ಹ ದುರ್ಗಾ, ಏ ದುರ್ಗಾ,
ದುರ್ಗಾ ಮೇಡಮ್.
ಅಬಾ ಮಾರುದು ಬಿಂದಿಗಿ ಮೇಡಮ್ ಅನ್ಬೇಕಾ?
ಯಾಕ ಬಿಂದಿಗೆ ಮಾರಾರ ಕಿಮ್ಮತ್ ಇಲ್ಲನ?
ಐತಿ ಅದು, ಅಲ್ಲಿ ಹೋಗೋಣ ಓನ್ಯಾನವ್ರು ಕೊಡ್ತಾರ. ಇಲ್ಲಿ ನನಗ ನೀ ಕಿಮ್ಮತ್ ಕೊಟ್ರ ನಾ ನಿನ್ ಕಿಮ್ಮತ್ ಕೊಡ್ತಿದ್ದೆ.
ಹ್ಞೂ, ನೀ ನನ್ನ ಫ್ರೆಂಡ್ ನೋಡು.
ಏ ಸುಮ್ಮನೆ ಜಗಳಾಡೋದು ಬೇಡ, ಇಬ್ರು ಫ್ರೆಂಡ್ಶಿಪ್ಪೇ ಮಾಡ್ಕೊಳ್ಳೋನು. ನಿನ್ನ ಬಿಂದಿಗಿ ಜೋಡ ನಾನು ಕೊಡ ಕೊಡ್ಸೋನು, ಇಬ್ರು ಕೂಡಿ ದಂಧ ಮಾಡೋನು, ಜರ ಬೇಷ ಆಗಂಗ ಕಾಣ್ತೈತಿ. ಸುಮ್ಮನೆ ನೀವ್ ಅತಾಟಿ ನಾವ್ ಅತಾಟಿ, ಅಲ್ಲಿನೂ ಹಾಕ್ಯಾಡೋದು ಇಲ್ಲಿ ಬಂದಾಗೂ ಹಾಕ್ಯಾಡೋದು, ಇದು ಯಾಕೋ ನನಗೆ ಸರಿ ಅನಿಸೋದು. ನೀ ಹ್ಞೂ ಅಂದೆ ಅಂದ್ರ ನಿನ್ನ ಬಿಂದಿಗಿ ನಾ ಹೊರ್ತನು.
ಈ ಪಾರ್ಟ್ನರ್ಶಿಪ್ ಮಾಡೋದ್ರಿಂದ ನನಗೇನ್ ಲಾಭ?
ಇಬ್ರಿಗೆ ಅರ್ಧ ಅರ್ಧ ಇರತೈತ್ಲ, ಎಲ್ಲದ್ರಾಗೂ ಅರ್ಧ.
ಅರ್ಧ ಅರ್ಧ ನಡಿದಿಲ್ಲ.
ಬರೇ ಬಿಂದಿಗೆ ಕೊಡದಾಗ ಅಟ್ಟೆ ಅಲ್ಲ, ಎಲ್ಲದ್ರಾಗೂ ಪಾರ್ಟ್ನರೇ.
ಎಲ್ಲದ್ರಾಗಂದ್ರ?
ಏ ಈಗ ಬಂದ್ ಮೋಡ್ಕಾದಾಗ ಅದು
ಹ್ಮ್ ಹ್ಮ್ ಆಗುದಿಲ್ಲ.
ಯಾಕ?
ಯಾಕಂದ್ರ ನೀ ಮನ್ಷ್ಯ ಒಂಥರ ಬ್ಯಾರೆ ತರಾನೇ ಅದಿ. ನಾಳೆ ಇನ್ಕಮ್ ಹೆಚ್ಚಾದ್ಮೇಲ ನಾನ್ ತಗದ್ ಹೋಗುದಂದ್ರ?
ಏ ಬಿಟ್ಟು ನನ್ನ ನೂರ್ ಹೆಚ್ಚಿಗೆ ಹೋದ್ರ ಹೋಗಲ್ಯಾಕ, ನಿನ್ನ ಕಾಯಮೇ ಇಟ್ಕೋತನ್ನ. ದಂಧ ಮಾಡೋಣ ಇಬ್ರು ಕೂಡಿ. ಈಗ ಒಂದ್ ಕೆಲಸ ಮಾಡ, ಮಾಲಕ್ ಬರ್ತಾನವ, ಬರೋಣ, ಇವೊಂದ್ ದೋನ್ಶೆ ಅವೊಂದ್ ದೋನ್ಶೆ ಕೊಡು ಅಂತ ಹೇಳೋನು.
ಹ್ಮ್ ಹ್ಮ್
ಯಾಕ ಬೇರೆ ಬೇರೆ ಇಲ್ಲ ನೀವು ಅಂತ ಕೇಳ್ತಾನವ. ಇಲ್ರಿ ನಾವೆರಡು ಕೂಡಿಸೆ ಮಾಡ್ಲತ್ತೀವಿ ಈಗ ಅಂತ ಹೇಳ, ನಿನ್ನ ಬಾಯಿಲೆ ಹೇಳು.
ನೀ ನಿನಗಿನ್ನ ಗೊತ್ತಿಲ್ಲಲ್ಲ, ನನಗಂದ್ರ ಇನ್ನೋ ಒಂದ್ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡ್ತಾನವ.
ಏನು? ಹಾ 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 ಅದಕ್ಕೆ ನೀನೇ ಮುಂದೆ ಮಾತಾಡ, ನಾ ಹಿಂದೆ ನಿಂದಿರ್ತೀನಿ.
ಹಾ
ಹೌದಿಲ್ಲ ನೋಡಿ, ಇಲ್ಲಿ ಸ್ವಲ್ಪ ಡಿಸ್ಕೌಂಟ್ ಸಿಕ್ತಂದ್ರ ನಮ್ಗೆ ಹೆಚ್ಚಿಗೆ ಲಾಭ ಬರ್ತೈತಿಲ್ಲ.
ಆಯ್ತಾ.
ಅವ ಬಂದಾಗ ಹಂಗ ಮಾರಿಯೋದು ಹರ್ಕೊಂಡ್ ಮಾತಾಡ್ಲಕ್ ಹೋಗ್ಬೇಡ ನೀ.
ಹ್ಮ್
ಹ್ಞೂ ಬಂದ್ ಸುಮ್ ನಿಂದ್ರ, ಅವ ಮಾಲಕ್ ಬಂದ.
ಏನು ಒಲೆ ಇವ್ರೇನು ಅಗಳೇ ಯಾ ನಮನಿ ಕಚ್ಚಾಡ್ತಿದ್ರು, ಈಗ ನೋಡಿದ್ರು ಇಬ್ರು ಕೂಡ ನಿಂತಾರ. ಹೆಂಗ್ಲೆ ಇವ್ರದ್ದು ಹಕ್ಕಿ ಕತ್ತು?
ಮಾಲಕ್ರ, ದುರ್ಗವನ್ ಹಗರ್ ತಿಳ್ಕೊಂಡ್ರೇನ್ ನೀವು?
ಆ ಹ್ಮ್,
ಆಕಿ ಯಾವ ಟೈಮ್ದಾಗ ಯಾರ ಜೋಡಿ ಹೊಂದಾಣಿಕೆ ಆತಾಳ ಗೊತ್ತು ಮಾಡ್ಕೊಡೋದಲ್ಲ ಆಕಿ.
ಆ ನಮನಿ ಡೇಂಜರ್ ಅದಳ.
ಹ್ಞೂನ್ರಿ,
ನಿನಗೆ ಹೆಂಗ ಸಂಶಯ ಬಂತ್ಲೇ ಇದು?
ಮೊದಲೇ ಆಕಿ ಡಬಲ್ ಕೋಟಿಂಗ್ ಬಿಂದಿಗಿರಿ.
ಆ ಬಾ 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 ಬಾ, ಡಬಲ್ ಕೋಟಿಂಗ್ ಬಿಂದಿಗೆ ಐಕಿ ದುರ್ಗವ್ವ ಯಾವಾಗಲೂ ಕೊಡದ ಹತ್ರ ನಿಂದ್ರಕಿ ಹೋಗಿ ಬಿಂದಿಗೆ ಹತ್ರ ನಿಂತಿಯಲ್ಲ ಯಾಕ?
ಇಲ್ರಿ ಮಾಲಕ್ರ, ನಾವು ಬಿಂದಿಗಿ ಕೊಡ ಕೂಡ್ಸೇವ್ರಿ, ಇನ್ನಿಬ್ರು ಕೂಡ ಮಾಡ್ತೇವ್ರಿ.
ಏನು?
ದಂದ
ಆ
ನಾವಿಬ್ರು ಒಂದಾಗ್ಯಾವ್ರಿ ಈಗ. ಬೇಕ ನೋಡ್ರಿ ಬೇಕಾರೆ ಆಕಿ ಕೊಡದ ಕಡೆ ಬರ್ತಾಳ್ರಿ, ನಾ ಆಕಿ ಬಿಂದಿಗೆ ಕಡೆ ಹೋಗ್ತೀನಿ. ನಾವ್ ಇಬ್ರು ಕೂಡೆ ಮಾಡ್ತೇವ್ರಿ ಇನ್ನ.
ಅಲ್ಲೋ, ನೀವಿಬ್ರು ಕೂಡಿ ಮಾಡಿದ್ರ ನನ್ನ ಮಿಷನ್ ಗತಿ.
ಅಯ್ಯ, ಇಬ್ರು ಕೂಡಿ ಮಾಡಾತ್ರ ನಿಮ್ ಮಿಷನ್ ದಗದ್ ಹೆಚ್ಚಿಗೆ ಬೀಳ್ತೈತ್ರಿ. ಎರಡ್ನೂರ್ ಹೋಗಲ್ಲಿ ನಾಕ್ನೂರ್ ಕೊಡ ದಗದ್ ಬೀಳ್ತೈತಿ.
ಓಹೋ,
ಹೌದೌದ್ ಹೌದ್ರಿ. ಈಗ ನಾವ್ ಅಕ್ಕಿ ಅವು ನೂರು ಇವು ನೂರು ತಗೋಬೇಕಂದೇಳ, ಹಂಗ ಬ್ಯಾಡ ಅಂದ್ಯಾರ ನಾ.
ಹಾ ಹಾ
ಇವೊಂದ್ ಎರಡ್ ನೂರ ಇವೊಂದ್ ಎರಡ್ ನೂರ್ ತಗೊಳ್ಳೋನು.
ಒಟ್ಟ
ಅಂದ್ರ ಬಿಂದಿಗಿ ಒಳಗ ಕೊಡ ಮಿಕ್ಸ್ ಮಾಡಿ ಆಕಿ ಒಂದ್ ದೋನ್ಶೆ ಒಯ್ತಾಳ್ರೆ, ನಾನು ಒಂದ್ ದೋನ್ಶೆ ಬ್ಯಾರೆ ಒಯ್ತೀನಿ.
ಹಾ ಹಾ
ಏನ್ ದಂದ ನೋಡಕತ್ತೀರಿ ಇನ್ ಮ್ಯಾಗ ನಮ್ದ್ ಹೆಂಗ?
ನೋಡಲಿ ನೋಡು, ರಮ ರಮಿಸಿ ರಮ ರಮಿಸಿ ಆಕಿನ ಹೆಂಗ ಒಳಗ ಹಾಕೊಂಡ. ನಿನ್ನವನ ಆಕಿ ಎಷ್ಟು ಸಲ ಬಂದ್ರು ಒಂದಿನಾರ ಬಂದಾಳ್ರಿ ದುರ್ಗವ್ವ ಅಂತ ಹಚ್ಚಿ ಕೊಟ್ಟಿ ಏನ್ ನನಗ? ಆ ತಗೋ, ಒಟ್ಟ ನಾನು ದಂಧ ಒಂದು ನಡೀತದ.
ಏ ಎಣಿಸ್ಕೊಟ್ಟು ಬರ್ಲಿ.
ಮಾಲಕ್ರ, ಮತ್ತ ಎರಡ್ನೂರ್ ತಗೊಳಲ್ಲಿ ನಾಕ್ನೂರ್ ತಗೊಳತೀನ್ರಿ, ಒಂಚೂರ್ ಡಿಸ್ಕೌಂಟ್ ಹೆಚ್ಚಿಗ್ ಮಾಡ್ಕೊಡ್ರಲ್ಲ.
ಏನು? ಎಲ್ಲಿ ಡಿಸ್ಕೌಂಟ್? ಡಿಸ್ಕೌಂಟ್ ಆಗಿದ್ದ ಫೇಲ್ ಆಗ್ಯದ. ಈಗ ಏನಾಗ್ಯದ, ನಿನ್ನಿಂದ ಎರಡ್ನೂರು ರೂಪಾಯಿ ಹೆಚ್ಚಾಗ್ಯದ. ಏ ಎಣಿಸ್ಕೊಟ್ಟು ಬರ್ಲಿ.
ಮಾಲಕ್ರ, ನಂದ್ ಎಷ್ಟ್ ಅದರಿ?
ನಿಂದ ಬೇಷಿತ್ತು. ಏನ್ ಮಾಡೋದು, ಡಿಸ್ಕೌಂಟ್ ಮಾಡ್ಬೇಕಂತ ಮಾಡಿದ್ನಿ, ಹ್ಮ್, ನೋಡ್ದಂಗ ಆತ್ ಬಿಡು.
ಏನ ಏನ್ ಕೇಳ್ದೆ ಅವಂಗ ನೀ?
ಅಯ್ಯ, ನಂದ್ ಹಳಿ ಬಾಕಿ ಇತ್ತು, ಅದನ್ ಕೇಳಿನಿ. ಅವ ಏನ್ ಅನ್ಕೋತ ಹೊಂಟಾನ ಏನ್?
ಕೇಳೋ ಪದ್ಧತಿ ಕೇಳ್ಬೇಕಿಲ್ಲ.
ಏ ಕಪ್ಪಿ ಮಾರಾನ, ಹಿಂಗ್ಯಾಕ್ ನಿಂತಿದಿ? ಬಾ, ಎಣಿಸ್ಕೊಡ್ಬಾ ಕೊಡ.
ಏ ತೆಗಿ, ಇವು ದೋನ್ಸೆ ತೆಗಿಯು. ಯಾರ ನಾವು ಈಗ ಈ ದಿನ ಮುಟ್ಬೇಕಲ್ರ ಹೋಗಿದ್ದಿಲ್ಲ. ಈಗ ಟಮ್ ಟಮ್ ಟಾಟಾ ಏಸ್ ತೆಗೆದುಕೊಂಡು ಒಂದ್ ಒಂದ್ ಹೋಗಿ, ಒಂದ್ ಒಂದ್ ಹೋಗಿ.
ದೋನ್ಸೆ ಕಟ್ಟಿ ಐತಿ ನೋಡು.
ಹಾ, ಇವ್ ತೆಗಿವು.
ಇವ್ ಇವು ಮ್ಯಾಗಿನ ದೋನ್ಸೆ ಅದಾವ ನೋಡು. ಯಾರು ಹೆಚ್ಚ ಕೊಡ್ತೀನಿ ಅಯ್ಯೋ.
ಈ ಇಟ್ಟೆ ತೊಗೊಳೋದೇನು ಒಳಗ್ ಡಬಲ್ ಕೋಟಿಂಗ್ ಒಂದಿಷ್ಟು ತೊಗೊಳೋಣ.
ಏ ಈಗ ಮಾಲಕರು ಸಿಟ್ನಾಗದಾರ, ಅವನಿಗೇನ ತ್ರಾಸ ಆಗ್ಯದ, ಈ ಹೊಟ್ಟೆ ಒಯ್ದ್ ನಡಿ.
ಇಟ್ಟೆ ಸಾಕ?
ಹಾ.
ಆಯ್ತಾ, ನೀ ಇಲ್ಲೇ ನಿಂದ್ರ, ನಾ ಗಾಡಿ ತಗೊಂಡ್ಬರ್ತಾನ.
ಹ್ಮ್.